ಸೊ ಲಸ್ಸಿ ಟೇಸ್ಟ್ ನೋಡ್ತಾ ಇದೀವಿ ನಿಜವಾಗ್ಲೂ ನೋಡೋಣ ಬನ್ನಿ ಹೇಗಿದೆ ಅಂತ ವಂಡರ್ಫುಲ್ ನಿಜವ್ ಬಹಳ ಇವರ ಅಂಗಡಿಗೆ ಇಷ್ಟು ಕಮೆಂಟ್ಸ್ ಸಿಕ್ಕಿದೆ ಬಂದವರೆಲ್ಲ ಬಹಳ ಅದ್ಭುತವಾಗಿದೆ ಅಂತೇಳಿ ಅವರ ಕಮೆಂಟ್ಸ್ ಹಾಕ್ತಾರೆ ಕೆಲವರು ಫೋಟೋಗಳನ್ನೆಲ್ಲ ಹಾಕಿ ಸೊ ಈ ತರ ಎಲ್ಲ ಹೋಗ್ತಾರೆ ಇದು ಗೇಟ್ ನಂಬರ್ ಫೋರ್ ಕಾಶಿ ವಿಶ್ವನಾಥನ್ ದೇವಸ್ಥಾನದ್ದು ನಾವು ಈಗ ಇದೇ ರಸ್ತೆ ಮುಖಾಂತರ ಹೋದರೆ ಇಲ್ಲಿ ಮಣಿಕರ್ಣಿಕಾ ಘಾಟ್ ರಸ್ತೆ ಅಂತ ಬರುತ್ತೆ ಅಲ್ಲಿ ರಾಜಾರಾಮ್ ಲಸ್ಸಿ ಬಾರ್ ಅಂತ ಇದೆಯಂತೆ ಅದು ಭಾಳ ಫೇಮಸ್ ಅಂತೆ ಈ ಕಾಶಿಗೆ ಸೊ ಅಲ್ಲಿ ಲಸ್ಸಿನ ಕುಡಿಯೋದಕ್ಕೆ ಹೋಗ್ತಾ ಇದ್ದೀವಿ ಈ ರಸ್ತೆ ಬೇರೆ ಎಲ್ಲೂ ಇಲ್ಲ ನಾವು ನಂದಿ ಸರ್ಕಲ್ ಇಂದ ದೇವಸ್ಥಾನ ಕಡೆಗೆ ಬಂದರೆ ಸ್ಟ್ರೈಟ್ ಬರ್ತಾ ಇರ್ಬೇಕಷ್ಟೇ ಸೊ ಲೆಫ್ಟಲ್ಲಿ ದೇವಸ್ಥಾನದ್ದು ಹೆಲ್ಪ್ ಡೆಸ್ಕ್ ಇದೆ ಸೊ ಅದು ನಾಳೆ ಬೆಳಗ್ಗೆ ಅಥವಾ ನಾಳೆ ಇದ್ದು ತೋರಿಸ್ತೀನಿ ನೋಡಿ ಕಾಶಿನಲ್ಲಿ ಈ ಥರ ಡಮರ ಸಿಗುತ್ತೆ ಇದು ಬೇರೆ ಬೇರೆ ಸೈಜಿನ ಸಿಗುತ್ತೆ ಸೊ ಮಕ್ಕಳಿಗೆ ಒಳ್ಳೆ ಟೈಮ್ ಪಾಸ್ ಆಟೋ ಸಾಮಾನಿದು ನೋಡಿ ಮಣಿಕರ್ಣಿಕ ಘಾಟ್ ಈ ದೇಹಗಳನ್ನು ಬರ್ನ್ ಮಾಡೋದಕ್ಕೆ ಇರೋ ಒಂದು ಜಾಗ ಇಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆ ನಿರಂತರವಾಗಿ ದೇಹವನ್ನು ಸುಡ್ತಾ ಇರ್ತಾರಂತೆ ಸೊ ಅದನ್ನು ನಾಳೆ ತೋರಿಸ್ತೀನಿ ಇವಾಗ ನಾವು ಇದೇ ರಸ್ತೆ ಮುಖಾಂತರ ಹೋದರೆ ಇಲ್ಲಿ ಕಚೋರಿ ಗಲ್ಲಿ ಅಂತ ಇದೆ ಇದು ಮೋಸ್ಟ್ಲಿ ಕಚೋರಿ ಗಲ್ಲಿ ಸೊ ಇಲ್ಲೇ ಪಕ್ಕದಲ್ಲೆಲ್ಲ ಶಾಪ್ ಬರುತ್ತೆ ಬನ್ನಿ ಹಿಂಗೆ ಏನೊಂದು ಸ್ವಲ್ಪ ಮುಂದೆ ಹೋಗೋಣ ಆಲ್ಮೋಸ್ಟ್ ಅಂಗಡಿ ಹತ್ರ ಬಂದಿದ್ದೀವಿ ಇದೇ ರಾಜಾರಾಮ್ ಲಸಿ ಶಾಪ್ ಅಂತ ಇಲ್ಲಿ ಐವತ್ತು ರೂಪಾಯಿ ಅಂತೆ ಒಂದು ಲಸಿ ಬನ್ನಿ ಹೇಗೆ ಮಾಡ್ತಾರೆ ಹೇಗಿರುತ್ತೆ ಅಂತ ನೋಡೋಣ Tì, Malay. Tì, Malay. Đó, đó tì, đó, đây là malai, mà đây là क्या भाई अगर आपको पिलाना बनारस के लिए लस्सी है बनारस में लस्सी बहुत बढ़िया है आपका दुकान कितने साल से है सिक्सटी है सिक्सटी इयर्स आपका नाम क्या भाई हमारे पिताजी के नाम से चलती है ना हाँ हाँ राम यादव हाँ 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 राम लस्सी पहले आपका पाप चल रहा था था पापा पापा, पापा चल रहा था ओके हाँ हाँ आपका फाइश शॉप है इधर हाँ हाँ क्या क्या डालते हैं भाई दही है मलाई है लस्सी है चीनी है बैरक है पचास रुपये किला पचास रुपये एक पचास रुपये एक कितना भाई फिफ्टी रुपीज़ बंगली तो लगा दे। ओ मटका में क्यों देता है? ओ स्टील ग्लास में दे सकता है ना? स्टील में यह किसान है। हाँ? स्टील में हाँ स्टील में लोग यहाँ नहीं किसान पसंद करता। हाँ हाँ। आप कुल्ला नहीं पिता हाँ हाँ आप कुल्ला ने भारतीय गिलास में हैं हाँ हाँ भारतीय गिलास में आप गिलास ही पियेगा नहीं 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 सिर्फ पूछा हूँ मैं मैं तो ये सुस्त होता है हाँ हाँ सुबह कितने बजे से कितने बजे तक रहता है आप इधर ते से आता हूँ हाँ एक तो बाद ಲೋಗಿ ಈ ದುಕಾನ್ಕು ಆನ ಚಿ ಆಯ್ತು ಕ್ಯಾ ಲ್ಯಾಂಡ್ಮಾರ್ಕ್ ಕಚೋರಿ ಕಚೋರಿ ಗಲ್ಲಿ ಅಂತ ಕೇಳ್ಕೊಂಡು ಬಂದ್ರೆ ಇಲ್ಲಿ ರಾಜಾರಾಮ್ ಲಸಿ ಶಾಪ್ ಅಂತ ಇದೆ ಇದು ಬಹಳ ಫೇಮಸ್ ಇಲ್ಲಿಗೆ ಗೇಟ್ ನಂಬರ್ ಫೋರ್ ಮುಂದ್ಗಡೆಯಿಂದ ಬಂದ್ರೆ ಮಣಿಕರ್ಣಿಕಾ ಘಾಟ್ ಅಂತ ಬರುತ್ತೆ ಸೊ ಆ ರಸ್ತೆ ನಲ್ಲಿ ಬಂದ್ರೆ ಸೊ ಈ ಗಲ್ಲಿಗೆ ಬರ್ತೀವಿ ನಾವು ಕಚೋರಿ ಗಲ್ಲಿ ಅಂತ ಈ ಅಂಗಡಿ ಎದುರುಗಡೆ ಇರೋದೇ ಮಣಿಕರ್ಣಿಕಾ ಘಾಟ್ಗೆ ಹೋಗೋ ರಸ್ತೆ ನೋಡಿ ಈ ರಸ್ತೆಯಲ್ಲಿ ಹೋದರೆ ನಾವು ಮಣಿಕರ್ಣಿಕಾ ಘಾಟ್ ದೇಹಗಳನ್ನು ಬರ್ನ್ ಆ ಆರು ಹೋಗ್ತೀವಿ ಆ ಕಾರ್ನರ್ಲಿರೋದೆ ಈ ಲಸ್ಸಿ ಶಾಪ್ ರಾಜಾರಾಮ್ ಲಸ್ಸಿ ಶಾಪ್ ಅಂತ

गया। और क्या भैया जो भगवान दुकान अच्छा है हमें लगा बढ़ गया होगा आपका माना मंदिर तो है सर जी आपका नाम क्या है, ना। देखे ना। देखे है। ता पप्पू यादव ओके okay. आपका पिता का नाम हाँ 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 बेसिकली आप किधर से कौन सा स्टेट से यूपी से यूपी बनारस है हाँ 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 सभी एक काम कर रहा था क्या सभी यही काम कर रहा था हाँ हाँ सिक्सटी इयर्स से आप चल रहे हैं दुकान हाँ हाँ आपका पांच दुकान हैं बहुत बढ़िया लस्सी बहुत बढ़िया मैं पीना है ओ इधर घाट को घाट में ट्वेंटी फोर ऑवर बाड़ी चलता रहता है आप डेट दे, देखते हैं ना कुछ भी नहीं होता है आपको ऊपर वाला जो करेगा साथ ऊपर <laughs> वाला ओके okay. क्या ಹ್ಞೂ ನೋಡಿ ಇವರ ಅಂಗಡಿಗೆ ಇಷ್ಟು ಕಮೆಂಟ್ಸ್ಗಳು ಸಿಕ್ಕಿದೆ ಬಂದವರೆಲ್ಲ ಭಾಳ ಅದ್ಭುತವಾಗಿದೆ ಅಂತ ಹೇಳಿ ಅವ್ರವ್ರ ಕಮೆಂಟ್ಸ್ ಹಾಕ್ತಾರೆ ಕೆಲವರು ಫೋಟೋಗಳನ್ನೆಲ್ಲ ಹಾಕಿ ಸೊ ಈ ಥರ ಎಲ್ಲ ಹೋಗ್ತಾರೆ ಸೊ ಭಾಳ ಇಲ್ಲಿ ಅಂದರೆ ಇವ್ರು ನಮ್ಗೆ ಯಾರು ಅಂತ ಗೊತ್ತಿಲ್ಲದಿರ್ಬೋದು ಬಟ್ ಇಲ್ಲಿಯ ಬಿಸ್ನೆಸ್ ಮ್ಯಾನ್ಗಳಂತೆ ಇವರು ಭಾಳ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಂತೆ ಸೊ ಇವ್ರು ಬಂದಾಗೆಲ್ಲ ಈ ಶಾಪಿಗೆ ಬಂದು ಕುಡಿದು ಅವರವ್ರ ಕಮೆಂಟ್ಗಳನ್ನ ಈ ಥರ ಬರೆದು ಹೋಗ್ತಿದ್ದಾರೆ ಆ ಶಾಪ್ ಇವತ್ತು ನಾನು ಬಂದಿದೆ ಸೊ ಹಾಗಾಗಿ ತಮಗೂ ಕೂಡ ಈ ವಿಡಿಯೋನ ಈ ಶಾಪ್ ಪರಿಚಯ ಮಾಡೋಣ ಅಂತೇಳಿ ವಿಡಿಯೋ ಮಾಡಿದ್ದೀನಿ ಖಂಡಿತ ಕಾಶಿಗೆ ಬಂದರೆ ಇವ್ರ ಅಂಗಡಿಗೆ ಬನ್ನಿ ಸೊ ಒಳ್ಳೆ ಅದ್ಭುತವಾದ ಟೇಸ್ಟ್ ಲಸ್ಸಿ ಸಿಗುತ್ತೆ ಟೇಸ್ಟ್ ಮಾಡಿ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನು ಮರಿಬೇಡಿ ಥ್ಯಾಂಕ್ ಯು ಸೋ ಮಚ್